ಧಾರವಾಡದ ಪುರದ ಚಾರು ಮುರುಘ ಮಠದ ಸಾರ ಗುರು ಮೃತ್ಯುಂಜಯ ಸ್ವಾಮಿಯೇ ಸ್ವಾಮಿಯೇ ಕಾರುಣ್ಯ ಮೂರ್ತಿಯೇ ಭೂರಿ ಕೃಪೆಯುದೇಳು ಸೂರ್ಯನುದಯಿಸುವನಿದು ಬೆಳಗಾದುದು ಬೆಳಗಾದುದು. ಗುರುವೇ ಮೃತ್ಯುಂಜಯನೇ ಚರವರನೇ ಚಿನ್ಮಯನೇ ಕರುಣಾಕರನೇ ಸುಪ್ರಭಾತದಲ್ಲಿ ಸುಪ್ರಭಾತದಲ್ಲಿ ಗುರುಚರಾದಿಗಳೆಂದು ಸಿರಿಯಡೆಯ ದರುಶನಕ್ಕೆ ನೆರೆದಿರುವ ರೇಳಯ್ಯ ಬೆಳಗಾದುದು ಬೆಳಗಾದುದು. ಭವದೋಷ ಮಂಕಳೆವ ಭವದಿಯ ದರುಶನವ ತವೇ ಬಯಸಿ ಕಾಯ್ದಿರ್ಪ ರಖಿಳ ಜನರು ಅಖಿಳ ಜನರು. ಶಿವಯೋಗ ನಿದ್ರೆಯು ಪವಡಿಸಿರುವುದನುಳಿದು ತವಕದಿಂದೇಳಯ್ಯ ಶಿವಮೂರ್ತಿಯೇ ಶಿವಮೂರ್ತಿಯೇ. ನಿನ್ನ ನಚ್ಚಿನ ಪಂಡಿತೋನ್ನತರು ಗಾಯಕರು ಮಾನ್ಯ ಕವಿಗಮಕಿ ಮುಖ್ಯರು ಭಕ್ತಿಯು ನಿನ್ನ ಪಾದಾಂಬುಜದ ಪುಣ್ಯ ದರ್ಶನಕ್ಕಾಗಿ ಸನ್ನುತಿಯ ಗೈವರೇಳಯ್ಯ ಗುರುವೇ. ಇಂಗಳದ ಹಳ್ಳಿಯೊಳ್ಳಿಂಗ ನಿಷ್ಠಾಪರ ತುಂಗ ಗುಣಿಕಾಂತಪ್ಪ ನನುಗನಾಗಿ ಕಂಗೊಳಿಸಿ ಬಾಲ್ಯ ಹೊಯದ ಯಂಗಮ ಕ್ರೀಡೆಗಳ ಹಿಂಗದಂತಿದ್ದ ಗುರುಮೂರ್ತಿ ಏಳು ಎಳೆತನದೆ ಗುರುಚರರ್ಕಳ ನೆಲೆಯೋಳಲೆಯುತಂ ಬಳಿಕ ಮಥಣಿಯ ಮುರುಘ ಶಿವಯೋಗಿಯ ಒಲಿಸಿ ಸೇವೆಯೋಳಾತ ನಲಘು ಕೃಪೆಯೂ ವಿರತ ತಿಲಕ ನೆನೆಸಿದನೆ ಬೆಳಗಾದುದೇಳೈ. ಮುರುಘ ಶಿವಯೋಗಿಯ ಚರಣ ಸೇವೆಯ ಗೈದು ಧರಿಸಿ ತತ್ಕೃಪೆಯ ಪಡೆ.
ವಿಷಯ ಹೇಳುವುದಂದ್ರೆ, ಧಾರವಾಡ ಮುರುಘಾ ಮಠಕ್ಕೆ ಮೃತ್ಯುಂಜಯಪ್ಪಗಳು ಆಗಮಿಸಿ ಸುಮಾರು ಪ್ರಸಾದ ನಿಲಯನ ಸ್ಥಾಪಿಸಿ ಒಂದು ನೂರ ಎಂಟು ವರ್ಷಗಳಾದವು. ಒಂದು ನೂರ ಎಂಟು ವರ್ಷಗಳು ಗಚ್ಚಿದರೂ ಆವತ್ತಿನ ಹೊತ್ತಿಸಿದ ಬೆಂಕಿ ಇವತ್ತು ಆರಿಲ್ಲ. ದಿನ ಏಳೆಂಟು ನೂರು ವಿದ್ಯಾರ್ಥಿಗಳು ಪ್ರಸಾದ ತಗೊಳ್ಳೋದ್ರ ಜೊತೆಗೆ ಮತ್ತು ಒಂದು ಐದು ಆರುನೂರು ಜನರುಗಳು ಹೊರಗಿನವರು ಬಂದು ಗದ್ಗಿ ದರ್ಶನವನ್ನು ಮಾಡಿದಂಥ ಭಕ್ತರು ಕೂಡ ಪ್ರಸಾದವನ್ನು ಪಡ್ಕೊಳ್ತಾರೆ. ಇಂಥ ಒಂದು ಇತಿಹಾಸವನ್ನು ನಿರ್ಮಿಸಿರುವಂಥ ತ್ರಿವಿಧ ದಾಸೋಹಿ ಅಂತ ವಿಶೇಷ ನಾಮಾಂಕಿತರಾಗಿರುವಂಥ ಮೃತ್ಯುಂಜಯಪ್ಪಗಳ ಹೆಸರನ್ನು ನಮ್ಮ ಧಾರವಾಡ ರೈಲ್ವೆ ಸ್ಟೇಷನ್ಕ್ಕೆ ಮೃತ್ಯುಂಜಯ ಸ್ಟೇಷನ್ ಅನ್ನತಕ್ಕಂಥದ್ದನ್ನು ಹೆಸರಿಸಬೇಕು, ಹೆಸರು ಇಡಬೇಕು ಅನ್ನತಕ್ಕಂಥ ಈಗಾಗಲೇ ನಮ್ಮ ಪ್ರಹ್ಲಾದ್ ಜೋಶಿ ಅವರಿಗೆ, ಸಂಬಂಧಪಟ್ಟವರಿಗೆಲ್ಲರಿಗೂ ಕಾಗದಗಳನ್ನು ಬರೆದು ಕೇಳ್ಕೊಳ್ತಾ ಇದ್ದೇವೆ. ತಾವು ಕೂಡ ಇದನ್ನೊಂದಿಷ್ಟು ಸುದ್ದಿಯನ್ನು ಒತ್ತು ಕೊಟ್ಟು ಅವಶ್ಯವಾಗಿ ಮಾಡಬೇಕಾದಂತಹ ಕಾರ್ಯ ಇದು. ಅವರ ಹೆಸರು ಅಜರಾಮರವಾಗಿ ಉಳಿಬೇಕಾಗಿತ್ತು ಅಂದರೆ ನಮ್ಮ ಧಾರವಾಡ ರೈಲ್ವೆ ಸ್ಟೇಷನ್ಗೆ ಮೃತ್ಯುಂಜಯ ರೈಲ್ವೆ ಸ್ಟೇಷನ್ ಅಂತ ಹೆಸರಿಟ್ಟರೆ ಒಳ್ಳೆಯದಾಗತ್ತೆ ಅನ್ನತಕ್ಕಂಥ ಅಪೇಕ್ಷೆ ನಮ್ಮದಾಗ್ಯದ, ಭಾಳಷ್ಟು ಭಕ್ತಾದಿಗಳದಾಗ್ಯದ. ಈ ಸುದ್ದಿಯನ್ನು ತಾವು ಮಾಧ್ಯಮದಲ್ಲಿ ಮಾಡಬೇಕು ಅಂತ ವಿಶೇಷ ಮಾತುಗಳನ್ನು ಹೇಳ.
ಸ್ವಾಮಿಗಳು ಪತ್ರ ಯಾವಾಗ ಬರ್ದಿದ್ರಿ? ಸ್ವಾಮಿಗಳು ಪತ್ರ ಬರ್ದಿದ್ದು ಯಾವಾಗ? ರೈಲ್ವೆ ಸ್ಟೇಷನ್ ಹೆಸರು ಇಡ್ಬೇಕಂತ.
ಪತ್ರ ಬರೆದದ್ದಾಗಲೇ ಎರಡು ತಿಂಗಳಾಯ್ತು.
ಹಾಂ ರೀ.
ಎರಡು ತಿಂಗಳಿಂದ ನಮ್ಮ ಇವರಿಗೆ ಜೋಶಿಯವರಿಗೂ ಬರೆದೀವಿ, ಮತ್ತು ರೈಲ್ವೆ ಮಿನಿಸ್ಟರ್ ಅದಾರಲ್ಲ ಹಾಂ ಸೋಮಣ್ಣ ಅವ್ರಿಗೆ, ಸೋಮಣ್ಣವ್ರಿಗೂ ಬರೆದೀವಿ. ಸೋಮಣ್ಣವ್ರಿಗೂ ಈ ಸುದ್ದಿಯನ್ನು ತಿಳಿಸೀವಿ ಅಂತಾರೆ. ಮತ್ತು ಇತಿಹಾಸದಿಂದ ಮಠದಲ್ಲಿ, ಮುರುಘಾ ಮಠದಲ್ಲಿ ಸಾಕಷ್ಟು ವಿಶೇಷ ಅಭಿವೃದ್ಧಿ ಕಾರ್ಯಗಳು ಕೂಡ ನಮ್ಮ ಆಡಳಿತ ಮಂಡಳಿಯವರು ಭಾಳಷ್ಟು ಚೆನ್ನಾಗಿ, ಅದರೊಳಗೆ ನಮ್ಮ ರಾಮರಾಜ್ ಪಟ್ಟಣ ಶೆಟ್ಟಿಯವರು ಭಾಳಷ್ಟು ಮುತುವರ್ಜಿ ವಹಿಸಿ ಇವತ್ತು ದಾಸೋಹ ಭವನದ ಮೇಲುಗಡೆ ತಾವೆಲ್ಲ ನೋಡಬೇಕು, ಅಷ್ಟು ಅತ್ಯುತ್ತಮವಾಗಿ ಸಭಾಭವನವನ್ನು ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿದ್ದಾರೆ. ಅದರ ಜೊತೆಯಲ್ಲಿಯೇ ಸುಮಾರು ಒಂದು ಐವತ್ತು ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗ ಮಾಡುವಂಥ ಒಳ್ಳೆಯ ವಿದ್ಯಾರ್ಥಿಗಳಿಗೆ ಅವರಿಗೆ ಚೆನ್ನಾಗಿ ವಾಸ್ತವ್ಯಕ್ಕೆ ಅನುಕೂಲ ಆಗಿರಬೇಕು ಅಂಥೇಳಿ ಟೆಕ್ಸ್ ಹೊಂದಿರುವಂಥ ಎಲ್ಲ ಸುಸಜ್ಜಿತ ಕಾಟನ್ ಒಳಗೊಂಡಿರುವಂಥ ರೂಮುಗಳನ್ನು ಸುಮಾರು ನಲವತ್ತು ರೂಮುಗಳನ್ನು ವ್ಯವಸ್ಥೆ ಮಾಡಿಸಿದ್ದಾರೆ. ಇದು ಅಲ್ಲದೆ ಅನೇಕ ಅಭಿವೃದ್ಧಿ ಅಭಿವೃದ್ಧಿ ಕಾರ್ಯಗಳು ವರ್ಷದಿಂದ ವರ್ಷಕ್ಕೆ ನಮ್ಮ ಆಡಳಿತ ಮಂಡಳಿಯವರಿಂದ ನೆರವೇರ್ತಾ ಇದ್ದಾವೆ. ತಾವು ಒಂದಿಷ್ಟು ನೆಲ ನಿರೀಕ್ಷಣೆ ಮಾಡಿ ವರದಿಯನ್ನು ಚೆನ್ನಾಗಿ ಮಾಡಬೇಕು, ಸಮಾಜಕ್ಕೆ ಗೊತ್ತಾಗಬೇಕು ಮಾಡುವಂಥ ಕೆಲಸ ಕಾರ್ಯಗಳು ವಿಶೇಷ.
ಸ್ವಾಮಿಗಳು, ಸರ್ಕಾರದಿಂದ ಏನು ಉತ್ತರ ಬಂದೈತ್ರಿ ಪತ್ರಕ್ಕೆ?
ಸರ್ಕಾರದಿಂದ ಏನು ಬಂದಿಲ್ಲರಿ, ಭೇಟಿಯಾದಾಗ ಹೇಳ್ಯಾರ ಆಯಿತು ಪ್ರಯತ್ನ ಮಾಡೋಣ ಅಂತ ತಿಳ್ಕೊಂಡು ಹೇಳ್ಯಾರ.
ಭರವಸೆ ಅದ ರೀ ಅದು?
ಹ್ಞೂ ರೀ, ಹೇಳ್ಯಾರ, ಭರವಸೆನೇ ಹೇಳ್ಯಾರ ಹೇಳ್ಯಾರ. ನಾವು ಮತ್ತೆ ಬೆನ್ನು ಹತ್ಬೇಕಲ್ಲ, ಹಾಂ ಪ್ರಯತ್ನ ಮಾಡೋದ್ರಿ.
ಪ್ರಯತ್ನ ಮಾಡೋದು.
ಮೊನ್ನೆ ಮೊನ್ನೆ ಬೆಳಗಾವದೊಳಗೆ ನಾಗನೂರು ರುದ್ರಾಕ್ಷಿ ಮಠದ ಶಿವಸ್ವಾಮಿಗಳ ಹೆಸರನ್ನು ಬೆಳಗಾವಿ ರೈಲ್ವೆ ಸ್ಟೇಷನ್ಗೆ ಈಗಾಗಲೇ ಇಟ್ಟಿದ್ದಾರೆ. ಆ ಸಮಯದಲ್ಲಿ ನಾವು ಅವರಿಗೆ ಈ ಈ ಇತಿಹಾಸವನ್ನೆಲ್ಲ ಕೊಟ್ಟೆಲ್ಲ ಹೇಳಿದ್ದೀವಿ. ಅದಕ್ಕೆ ಅದೊಂದಿಷ್ಟು ಆದ್ರೆ ಅನುಕೂಲ ಆಗುತ್ತೆ, ತಾವು ಸುದ್ದಿ ಮಾಡಿ. ಶ್ರೀಮಠಕ್ಕೆ ಬರುವಂಥ ಅತಿಥಿ ಅಭ್ಯಾಗತರಿಗೆ ವಿಶೇಷವಾಗಿ ದಾಸೋಹವನ್ನು ಮಾಡಲಿಕ್ಕೆ ಒಂದು ಸು ಸುಸಜ್ಜಿತವಾಗಿರುವಂಥ ಕೊಠಡಿಯನ್ನು, ಹಾಲನ್ನು ಭಾಳ ಸುಂದರವಾಗಿ ಪಟ್ಟಣ ಶೆಟ್ಟಿಯವರ ಅದ್ಭುತ ನಿರ್ಮಿಸಿದ್ದಾರೆ. ಅವರಿಗೆಲ್ಲ ಕೂಡಲಿಕ್ಕೆ ಚೇರು, ಟೇಬಲ್ಲು ಅದನ್ನು ಒಂದಿಷ್ಟು ತಾವು ನಿರೀಕ್ಷಣೆ ಮಾಡಿ ಅದನ್ನು ಅದರ ಫೋಟೋಗಳನ್ನು ಸ್ವಲ್ಪ ತಕ್ಕೊಂಡ್ರೆ, ಸಭಾಭವನದ್ದು ಅದರದ್ದು ತಕ್ಕೊಂಡ್ರೆ ಚೆನ್ನಾಗಿರ್ತೈತಿ ಅಂತ. ತಿಂಡಿ ಆದ್ಮೇಲೆ ಕರ್ಕೊಂಡು ಹೋಗ್ತೇನೆ ಬಸವಣ್ಣ. ಎರಡು ಕಡೆ ತೋರಿಸ್ಬಿಡೋಣ, ಮೇಲಿಂದು ಕೆಳಗಿಂದು. ಹ್ಮ್ ಮೃತ್ಯುಂಜಯ ಮಹಾಸ್ವಾಮಿಗಳವರ ಕೊಡುಗೆ ಈ ಜಿಲ್ಲೆಗೆ, ಈ ಪಟ್ಟಣಕ್ಕೆ. ಸಿದ್ಧಗಂಗಾ ಮಠ ಹತ್ತೊಂಬತ್ತು ನೂರ ಮೂವತ್ತು ಎರಡರಲ್ಲಿ ಪ್ರಾರಂಭ, ದಾಸೋಹ ಪ್ರಾರಂಭ ಆದ್ರೆ ಇದು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಪ್ರಸಾದ ನಿಲಯ ದಾಸೋಹ ಪ್ರಾರಂಭ ಆಗ್ಯದ. ಅಂದ್ರೆ ಸಿದ್ಧಗಂಗಾ ಮಠಕ್ಕೆ ಇದ ಮಾರ್ಗದರ್ಶನದ ಮಠ ಮುರುಘಾ ಮಠ.
ಇಂಥ ಮುರುಘಾ ಮಠದಾಗ ಬಾಲಿಲ ಮಹಾಂತ ಶಿವಯೋಗೀಶ್ವರ ಗ್ರಂಥಮಾಲೆಯನ್ನು ಪ್ರಾರಂಭ ಮಾಡಿದರು. ಸಾವಧಾನ ಪತ್ರಿಕೆಯನ್ನು ಪ್ರಾರಂಭ ಮಾಡಿದರು. ಹತ್ತೊಂಬತ್ತು ನೂರ ಹನ್ನೊಂದನೇ ಇಸ್ವಿಯಲ್ಲಿ ದಾವಣಗೆರೆಯಲ್ಲಿ ಕಾರೇಕರ್ ಮಂಜಪ್ಪನವರು ಮೃತ್ಯುಂಜಯಪ್ಪ ಅವರು ಸೇರಿಕೊಂಡು ಬಸವ ಜಯಂತಿ ಆಚರಣೆಯನ್ನು ಪ್ರಾರಂಭ ಮಾಡಿದರು. ಈಗ ಅಖಿಲ ಭಾರತ ಶಿವಾನುಭವ ಸಂಸ್ಥೆಯನ್ನು ಹುಟ್ಟಾಕಿದ್ರು. ಈಗ ಒಂದಲ್ಲ ಎರಡಲ್ಲ ಹತ್ತಾರು ವ್ಯವಸ್ಥೆ ಮಾಡುವುದರ ಜೊತೆಗೆ ಅತ್ಯದ್ಭುತವಾಗಿರುವಂಥ ಸಾಮಾಜಿಕ ಶೈಕ್ಷಣಿಕ ಕಳೆ ಕಳಕಳಿಯುಳ್ಳವರು ಆಗಿದ್ದರು ಪೂಜ್ಯ ಮೃತ್ಯುಂಜಯಪ್ಪ ಅವರು. ಅಂಥ ಮೃತ್ಯುಂಜಯ ಮಹಾಸ್ವಾಮಿಗಳು ಸುಮಾರು ತೊಂಬತ್ತೈದು ವರ್ಷದ ಹಿಂದೆ ಅಥಣಿ ಮುರುಗೇಂದ್ರ ಮಹಾಶಿವಯೋಗಿಗಳವರ ಜಾತ್ರಾ ಮಹೋತ್ಸವವನ್ನು ಹುಟ್ಟಾಕಿದರು. ಜಾತ್ರಾ ಮಹೋತ್ಸವ ಪ್ರಾರಂಭ ಆಗಿ ಸುಮಾರು ತೊಂಬತ್ತೈದು ವರ್ಷಗಳ ಅವತ್ತಿನಿಂದ ಇವತ್ತಿನವರೆಗೂ ಜಾತ್ರಾ ಮಹೋತ್ಸವ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಇತ್ಯಾದಿ ಸಾಂಸ್ಕೃತಿಕವಾಗಿ ಇವತ್ತು ಭಾಳಷ್ಟು ಹೆಸರನ್ನು ಮಾಡಿರುವಂಥ ಜಾತ್ರೆ ಧಾರವಾಡ ಜಿಲ್ಲೆಯಲ್ಲಿ ದೊಡ್ಡ ಜಾತ್ರೆ ಧಾರವಾಡ ಮುರುಘಾಮಠದ ಜಾತ್ರೆ. ಇಂಥ ಧಾರವಾಡ ಮುರುಘಾಮಠದ ಜಾತ್ರಾ ಮಹೋತ್ಸವ ಈ ಸಲ ಫೆಬ್ರವರಿ ಮೂರನೇ ತಾರೀಕಿಗೆ ಅದೇ. ಅದಕ್ಕಿಂತ ಪೂರ್ವದಲ್ಲಿ ಜನವರಿ ಇಪ್ಪತ್ನಾಲ್ಕರಿಂದ ಶರಣರ ಜೀವನ ದರ್ಶನ ಅನ್ನತಕ್ಕಂಥ ಪ್ರವಚನ ಕೂಡ ಪ್ರಾರಂಭಗೊಂಡು ಇವತ್ತ ಪ್ರವಚನ ಮುಕ್ತಾಯ ಸಮಾರಂಭ. ನಾಳೆ ದಿನಾಂಕ ಮೂವತ್ತು ಒಂದು ಜಾತ್ರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮದ ಉದ್ಘಾಟನೆ ನಡೀತಾ ಇದೆ. ನಾಳೆ ಪ್ರಾತಃ ಕಾಲ ಒಂಬತ್ತು ಗಂಟೆಗೆ ಶಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮ ಜರುಗ್ತಾ ಇದೆ. ಆ ಕಾರ್ಯಕ್ರಮಕ್ಕೆ ಅನೇಕ ಪೂಜ್ಯರು, ಅತಿಥಿ ಅಭ್ಯಾಗತರು ಆಗಮಿಸ್ತಾರೆ. ಸಾಯಂಕಾಲ ಏಳು ಗಂಟೆಗೆ ಜಾತ್ರಾ ಮಹೋತ್ಸವದ ಉದ್ಘಾಟನೆ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರುಗಳವರ ಸಾನ್ನಿಧ್ಯದಲ್ಲಿ ಅತಿಥಿ ಅಭ್ಯಾಗತರು, ರಾಜಕಾರಣಿಗಳು, ಸಂಗೀತಗಾರರು ಇತ್ಯಾದಿಗಳೊಂದಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಸಂತೋಷ್ ಲಾಡ್ ಅವರು ವಿಶೇಷ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸ್ತಾರೆ. ಒಂದನೇ ತಾರೀಕು ಮತ್ತು ಮೂವತ್ತೊಂದು ಒಂದು ಶಿವಾನುಭವ ಚಿಂತನ ಒಂದು, ಶಿವಾನುಭವ ಚಿಂತನ ಎರಡು ಅನ್ನತಕ್ಕಂಥ ಎರಡು ವಿಶೇಷ ಕಾರ್ಯಕ್ರಮ, ಎರಡು ಉಪನ್ಯಾಸಗಳೊಂದಿಗೆ ಎಲ್ಲವನ್ನು ಒಳಗೊಂಡಿರುವಂಥ ಕಾರ್ಯಕ್ರಮ, ಸನ್ಮಾನ, ಸಾಹಿತ್ಯ ಚಿಂತನ, ಧಾರ್ಮಿಕ ಚಿಂತನ ಇತ್ಯಾದಿ ಕಾರ್ಯಕ್ರಮಗಳು ಎರಡು ದಿವಸ ನಡೀತವೆ. ಜಾನಪದ ನೃತ್ಯ, ವಚನ ನೃತ್ಯ ಎಲ್ಲವೂ ನಡೀತವೆ. ದಿನಾಂಕ ಎರಡು ಎರಡು ಇಪ್ಪತ್ತೈದರಂದು ನಮ್ಮ ಧಾರವಾಡ ಮುರುಘಾ ಮಠದ ಪ್ರತಿಷ್ಠಿತ ಅದ್ಭುತವಾಗಿರುವಂಥ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಮೃತ್ಯುಂಜಯ ಮಹಾಂತ ಪ್ರಶಸ್ತಿಯನ್ನು ಕೊಡಲ ಕೊಡಮಾಡಲಾಗ್ತದೆ. ಅದನ್ನು ಈ ಸಲ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಇಂಗ್ಲೇಶ್ವರದ ವಿರಕ್ತ ಮಠದ ಪೂಜ್ಯ ಶಿವಾನುಭವ ಚರ್ವರ್ಯರಾದ ಚನ್ನಬಸವ ಮಹಾಸ್ವಾಮಿಗಳವರಿಗೆ ಈ ಸಲ ಮೃತ್ಯುಂಜಯ ಮಹಾಂತ ಪ್ರಶಸ್ತಿಯನ್ನು ಒಂದು ತೊಲ ಚಿನ್ನ ಹಾಗೂ ಇಪ್ಪತ್ತೈದು ಸಹಸ್ರ ರೂಪಾಯಿಗಳು, ಶಾಲು, ಸನ್ಮಾನ ಪತ್ರ ಇತ್ಯಾದಿಗಳೊಂದಿಗೆ ಅವರಿಗೆ ಗೌರವಿಸಲಾಗ್ತದೆ. ಆ ಕಾರ್ಯಕ್ರಮಕ್ಕೆ ಗದಗಿನ ತೋಂಟದಾರ್ಯ ಮಠದ ಜಗದ್ಗುರು ಡಾಕ್ಟರ್ ಸಿದ್ದರಾಮ ಸ್ವಾಮಿಗಳು, ಇಳಕಲ್ಲದ ವಿಜಯ ಮಹಾಂತೇಶ್ವರ ಮಠದ ಗುರುಮಹಾಂತ ಸ್ವಾಮಿಗಳು, ಆಮೇಲೆ ಬೊಮ್ಮಾಯಿಯವರು, ಅರವಿಂದ ಬೆಲ್ಲದವರು, ಇನ್ನೂ ಅನೇಕ ರಾಜಕಾರಣಿಗಳು, ಸಾಮಾಜಿಕ ಚಿಂತಕ ಅನೇಕರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಮೂರನೇ ತಾರೀಕಿನ ದಿನ ಬೆಳಿಗ್ಗೆ ದೀಕ್ಷಾ ಸಮಾರಂಭ ಅಂತ ಬೆಳಿಗ್ಗೆ ನಡೀತಾ ಇದೆ. ಆ ಕಾರ್ಯಕ್ರಮ ಮುಗಿದ ಮೇಲೆ ಹನ್ನೆರಡು ಗಂಟೆಗೆ ಸುಮಾರು ಮೂವತ್ತು ನಲವತ್ತು ಸಹಸ್ರ ಜನರಿಗೆ ಮಹಾದಾಸೋಹ ಅರ್ಥಾತ್ ಪ್ರಸಾದ ವ್ಯವಸ್ಥೆಯನ್ನು ನಡೆಸ್ತಾ ಇದೆ ಪ್ರತಿ ವರ್ಷದಂಗೆ. ಅದಾದ ಮೇಲೆ ಸಾಯಂಕಾಲ ನಾಲ್ಕು ಗಂಟೆಗೆ ಅತ್ರಿ ಮುರುಗೇಂದ್ರ ಮಹಾಶಿವಯೋಗಿಗಳ ರಥೋತ್ಸವವು ಜರುಗ್ತಾ ಇದೆ. ಹೀಗೆ ಒಟ್ಟಾರೆ ಆರು ದಿನ ಪ್ರವಚನ, ಐದು ದಿನ ವಿಶೇಷ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಒಳಗೊಂಡ ಈ ಸಲದ ಜಾತ್ರಾ ಮಹೋತ್ಸವ ಬಹಳ ಅರ್ಥವತ್ತಾಗಿ ಜರುಗ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳ ವಿಶೇಷ ಸುದ್ದಿಯನ್ನು ತಮ್ಮ ಎಲ್ಲ ದಿನಪತ್ರಿಕೆಯಲ್ಲಿ ತಾವು ಚೆನ್ನಾಗಿ ಪ್ರಕಟ ಮಾಡುವುದರ ಜೊತೆಗೆ ಎರಡನೇ ತಾರೀಕಿನ ದಿನ ಉದ್ಘಾಟನಾದ ದಿನ ಮತ್ತು ಒಂದು ಮೂವತ್ತೊಂದಕ್ಕೂ ತಾವು ಭಾಗವಹಿಸಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಪತ್ರಿಕೆಯಲ್ಲಿ ವರದಿ ಮಾಡಿ ನಮ್ಮ ನಾಡಿಗೆ ಮುರುಘಾಮಠದ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಸುದ್ದಿಯನ್ನು ತಾವು ಹಂಚುತ್ತೀರಿ ತಿಳ್ಕೊಂಡು ಆಶಿಸಿ ಎಲ್ಲರಿಗೂ ಶುಭ ಕೋರಿ ನಾನು ಎರಡು ಮಾತು ಮುಗಿಸ್ತೇನೆ. ಇದರ ಜೊತೆ ಮಠದ ಸುತ್ತೆಲ್ಲ ದಬಗಳಿ, ಜನರಿಗೆ ಬರಲಿಕ್ಕೂ ಕೂಡ ಅವಕಾಶ ಇರಲಿಲ್ಲ. ಅಂತ ಕತ್ತಲೊಳಗಿದ್ದ ಮಠಕ್ಕೆ ಬೆಳಕಾಗಿ ಬಂದಿರತಕ್ಕಂಥವರು ಮೃತ್ಯುಂಜಯ ಮಹಾಸ್ವಾಮಿ. ಮೃತ್ಯುಂಜಯ ಮಹಾಸ್ವಾಮಿಗಳು ಮುರುಘಾ ಸುಮಾರು ಒಂದು ನೂರ ಎಂಟು ವರ್ಷಗಳು ಗತಿಸಿದರೂ ಕೂಡ ಅದೇ ಸುವ್ಯವಸ್ಥೆಯಲ್ಲಿ ಆಡಳಿತ ಮಂಡಳಿಯೊಂದಿಗೆ ಇವತ್ತು ನಡೀತಾ ಇದೆ.